ನಾ ಮುದುಕನಾದ್ರೂ ಇನ್ನು ಬಾಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಾಳ ಸಣ್ಣವ. ಬಿಳಿ ಮೀಸೆಗೆ ಬಿಳಿ ಮೀಸೆಗೆ ಕರಿ ಬಣ್ಣ ಹಚ್ಚವ. ನಾ ಮುದುಕನಾದ್ರೂ ಇನ್ನು ಬಾಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಾಳ ಸಣ್ಣವ. ಬಾರಿ ಚನಿ ಮಾಡಾವ ಉದ್ರಿ ಚಾ ಕುಡ್ಯಾವ, ಬಾರಿ ಚನಿ ಮಾಡಾವ ಉದ್ರಿ ಚಾ ಕುಡ್ಯಾವ. ಸಣ್ಣ ಹುಡುಗಿರು ಕಂಡ್ರ ನಾನು
ಏನ್ ಮಾಡ್ತೀಯ ಯಪ್ಪ ಸಣ್ಣ ಹುಡುಗಿರ್ ನೋಡಿ?
ಕಣ್ಣು ಹೊಡೆದು ಕರ್ಯಾವ. ನಾ ಮುದುಕನಾದ್ರೂ ಇನ್ನು ಬಾಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಾಳ ಸಣ್ಣವ, ನಾ ಮುದುಕನಾದ್ರೂ ಇನ್ನು ಬಾಳ.
ಏಯ್, ನಿನ್ನವನು ಇವತ್ತಿನಿಂದ ಬ್ಯಾಡ ಅಂದ್ರೆ ಬ್ಯಾಡ.
ಆ?
ನಾಳೆಲಿಂದ ನೀನು ಕಾಲೇಜಿಗೆ ಹೋಗೋದು ಬಂದ್. ನಾಳೆದಿಂದ ನೀನು ಮನೆಯಾಗ ಇದ್ದಿರ್ಬೇಕು.
ಆ, ವಲನ.
ನಿನ್ನವನು ಕುಡಬಾರ್ದೊಂದು ಬಾಯಿ ಮೇಲೆ ಕೊಟ್ಟಿ ಅಂದ್ರ ಬಾಯಾಗಿನ ಹಲ್ಲು ಮುಂದಕ್ಕೆ ಬೀಳಲ್ಲ, ಹಿಂದಕ್ಕೆ ಬೀಳ್ತಾವ.
ಯಾಕ? ಯಪ್ಪ.
ಏ ನಿನ್ನವನ, ನಿಮ್ಮ ಅಪ್ಪಗ ಅಷ್ಟು ದಡ್ಡ ಅಂತ ತಿಳ್ಕೊಂಡಿ ಫಕೀರಪ್ಪಗ?
ಏನು?
ಅಲ್ಲವ, ನೆತ್ತಿ ಮೇಲೆ ಹಾರಾಡುವ ಹಕ್ಕಿ ಪುಚ್ಚ ಎಣಸುವ ಈ ನಿಮ್ಮಪ್ಪ ಅಂತವನ ಕಣ್ಣಾಗ ಮಣ್ಣು ಹಾಕಿ ನನಗೆ ಹಿಂಗ ಮಾಡಕತ್ತಿ. ಏ ನಿನ್ನವನ, ಇದ್ದೊಬ್ಬಕ್ಕಿ ಮಗಳು ಸಾಲಿ ಕಲ್ತು ಶಾಣೆ ಆಗ್ಲಿ ಅಂತ ಕಾಲೇಜಿಗೆ ಕಳಿಸಿದ್ರ ನೀ ಏನ್ ಮಾಡಕತ್ತೇವ ಹೋಗಿ?
ಏನ್ ಮಾಡೀನಿ ಯಪ್ಪ ಯಪ್ಪ ಯಪ್ಪ, ಹಂಗ ಮಾಡ್ಬೇಡ ಯಪ್ಪ. ನಾ ಏನ್ ತಪ್ಪು ಮಾಡೀನಿ ಅಂತೇಳಿ ನಾನು ಕಾಲೇಜ್ಗೆ ಹೋಗೋದು ಬೇಡ ಅಂತೀನಿ ನೀನ.
ನಿನ್ನವನು ಅಲ್ಲಿ ಕಾಲೇಜಿಗೆ ಹೋಗಿ ಕಂಡ ಕಂಡ ಹುಡುಗರಿಗೆಲ್ಲ ಕಣ್ಣು ಹೊಡೆದ ಅವಕ್ಕೆಲ್ಲ ಹುಚ್ಚಿಡಿಸಿ ಬಿಟ್ಟಿದ್ದಿ.
ನಾನಾ?
ಹುಚ್ಚಿಡ್ದು ಹುಡುಗರು ಹ್ಯಾಂಗ್ ಮಾಡಕತ್ತಾವ ಗೊತ್ತೈತೇನ?
ಹ್ಯಾಂಗ್ ಮಾಡಕತ್ತಾರ?
ಲಂಗಲ್ಲ ಒಣಗ ಮಸ್ತ ಕಾಣ್ತಿಲ್ಲ ಅವಣ್ಣ
ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ, ಲಂಗ ದಾವಣಗ ಮಸ್ತ ಕಾಣ್ತೀನಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ.
ಹೌದಾ?
ಚಾ ಕುಡು ಮಡಿಕೊಂಡ ಕರೆದನ ಆ ಜನ, ಚಾ ಕುಡು ಮಡಿಕೊಂಡ ಕರೆದನ ಆ ಜನ, ನೀ ಹೂ ಅಂದ್ರ ಬರ್ತೀನ ಲಾವಣ್ಯ ಲಾವಣ್ಯ.
ಹಿಂಗ
ಬೇಡ, ಇದು ಬಹಳ ಅನ್ಯಾಯ. ಮುಂಜಾನೆ ಬಡು ಮಾಸ್ತರ್ಗೆ ಹೇಳಿ ನೀನು ಪಗಾರ ಕಟ್ ಮಾಡಿಸ್ತೀನಿ ನಾನು.
ನಿನ್ನವನು ಹಿಂಗೆಲ್ಲ ಹುಚ್ಚಿಡ್ದು
ನನಗ ಆಡ್ಬೇಡ ಅಂತಂದ್ರೆ ಈಗ ನೀ ಶುರು ಮಾಡ್ಕೊಂಡು ಏನ ಇಲ್ಲಿ?
ಸಂಧಿ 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 ಸಂಧ್ಯಾಗೆಲ್ಲ ಹಾಡ್ಕೊಂಡು ತಿರುಗಾಡಕತ್ತಾವ. ಅವು ಹುಚ್ಚ ಹಿಡಿದು ನಿನ್ ಹಿಂದೆ ಬೆನ್ನು ಬಿದ್ದಾವ, ಚಿತ್ತಿ ಮಳ್ಯಾಗ ನಾಯಿ ಬೆನ್ನು ಹತ್ತದಂಗತ್ತಾವ. ಹಿಂಗಾದ್ರ ನಮಗ್ ಕಿಮ್ಮತ್ ಹ್ಯಾಂಗ ಉಳಿದೈತಿ ಮಗಳ? ಹಿಂಗ ಮಾಡಕ್ ಹೋಗಬೇಡ.
ಯಪ್ಪ, ಖರೆ ಖರೆ ಹೇಳ ಯಪ್ಪ, ನಿನಗ ಖರೆ ಖರೆ ಒಂದು ಮಾತು ಹೇಳ್ತೀನಿ ಕೇಳು ಯಪ್ಪ.
ಹೇಳ ಹೇಳ, ಖರೆ ಖರೆ ಹೇಳ.
ನೀನು ಮರ್ಯಾದೆ ಕಳೆಯುವಂತ ಕೆಲಸ ಈ ನಿನ್ನ ಮಗಳು ಮಾಡಿಲ್ಲ ಯಪ್ಪ.
ಅಂದ್ರೆ
ನನ್ನ ನಂಬು. ಇದುವರೆಗೂ ಕಾಲೇಜಿನಾಗ ಅಷ್ಟು ಹುಡುಗರು ಅದಾರಂದ್ರ ಒಬ್ಬನಿಗೂ ಹಿಂಗ ಮಾಡಿ ಕಣ್ಣು ಹೊಡೆದಿಲ್ಲ ನಾನು. ಆದ್ರ ಎಲ್ರು ನನಗ ಬಂದು ಬಂದು ಹೊಡಿತಾರ ನೋಡಿ.
ಯಾಕ?
ಕಣ್ಣು ಕಣ್ಣು ರೀ ಕಣ್ಣ. ಅಷ್ಟ ಅಲ್ಲ, ನನ್ನ ಬಗ್ಗೆ ಬಗ್ಗೆ ನೋಡೋದು ಅಂತ ಕೆಮ್ಮೋದು, ನಾ ದಾರಿ ಹಿಡಿದು ಹೊಂಟ್ರ ಸಾಕು ಏನ್ ಮಾಡ್ತಾರ ಗೊತ್ತಾ? ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಹಿಂಗಂತ ಹಾಡು ಹೇಳ್ಕೊಂತ ಕುಂತ ಬಿಡ್ತಾರಯ್ಯಪ್ಪ.
ಹ್ಮ್ ಹ್ಮ್
ಅಷ್ಟು ಅಲ್ಲ, ನಾ ಕರೆ ಸುಳ್ಳು ಮಾತಾಡಿದ್ರೆ ನೀನ ನಾಳೆಗೆ ನಮ್ಮ ಕಾಲೇಜಿಗೆ ಬಂದು ನೋಡು, ನಿನಗ ಗೊತ್ತಾಕೈತಿ.
ಹ್ಮ್
70 ವರ್ಷದ ಮುದುಕರು ಬಾಯಾಗ ಹಲ್ಲಿರಂಗಿಲ್ಲ, ಅಂತವ್ರ ಸಹಿತಕ್ಕೆ ನಾನು ನೋಡಿದ ಕೂಡಲೇ ಕುಣಿತಾಳೋ ಕುಣಿತಾಳೋ ನೆಲಕ್ಕ ಕಾಣ್ತದನ ಕುಣಿತಾಳೋ, ಸಿಗಿತಾಳೋ ಇಕ್ಕಿ ಸಿಗಿತಾಳೋ, ಜಿಂಕಿ ಸಿಕ್ಕಿದಂಗ ಸಿಗಿತಾಳೋ, ಹಿಂಗಂತೇಳಿ ಹಾಡು ಹೇಳ್ಕೊಂತ ನಿಂತು ಬಿಡ್ತಾರೋ ಯಪ್ಪ. ನನಗ ಒಂದು ಗೊತ್ತಾಗೋಲ್ದು ಯಪ್ಪ, ಇವ್ರು ಹಿಂಗೆಲ್ಲ ಮಾಡ್ತಾರಲ್ಲ, ನನ್ನ ಅಂತಕ್ಕಂಥದ್ದು ಏನಾರ ಐತೆ ಅನ್ನೋದು ತಿಳಿಯವಲ್ದು ನೋಡಿ ನನಗ.
ಐತಿ ಮಗಳ, ಐತಿ.
ಏನೈತಿ ಅದು?
ಅದು ನಿನಗೆ ತಿಳಿದಿಲ್ಲ, ನಿನ್ನ ಹತ್ರ ಆಯಸ್ ಕಾಣ್ತೈತೆವ, ಅದು ನೋಡೋರ್ ಕಣ್ಣಿಗೆ ಕಾಣಿಸ್ತೈತಿ.
ಹೆಂಗೈತಿ? ಹಾ
ಈ ನಿನ್ನ ಫಿಗರ್ ಏನೈತಲ್ಲ, ಈ ಪಬ್ಲಿಕ್ಗೆಲ್ಲ ಪಾಗಲ್ ಮಾಡಿಬಿಟ್ಟೈತಿ.
ಐತಲ್ಲ, ಹೌದಾ?
ಅದಕ್ಕೆ ನಿನಗೆ ಜಲ್ದಿ ಒಂದು ವರ ಹುಡುಕಿ ಮದುವೆ ಮಾಡ್ಬೇಕಂತ ಹೊಂಟಿ ನೋಡವ.
ಅಷ್ಟು ಮಾಡಿಬಿಡಯ್ಯಪ್ಪ, ನನಗೆ ಬಹಳ ಪುಣ್ಯ ಬರ್ತೈತಿ.
ಮಾಡ್ತೀನಿ ಮಾಡ್ತೀನಿ.
ಅವನು ಇದು ಮೊನ್ನೆಯಿಂದ ಊರಾಗ ಏನು ಥಂಡಿ ಸಾಕಿರೋ ಯಪ್ಪ ನೀವು. ಹೇ ಅನಾಹುತ ತಂಡೆ ಯಪ್ಪ ಇದು.
ಹೌದು, ಭಾಳ
ಈ ತಂಡಾಗ ನನಗೆ ತಡ್ಕೊಳಕ ಆಗುವಲ್ದು.
ತಡ್ಕೊರವ, ಮಾಡುತ್ತನ ತಡ್ಕೊ.
ಸಟ್ನ ಮದ್ವಿ ಮಾಡು ಯಪ್ಪ ಅಂತೇಳಿ 3 ವರ್ಷ ಅದು ಹೊಯ್ಕೊಳಕತ್ತೀನಿ ನಿನ್ನ ಮುಂದೆ ಕುಂತ.
ಅವನು
ಹ್ಞೂ ಅಂತೀನಿ ಮರ್ತು ಬಿಡ್ತೀನಿ, ಹ್ಞೂ ಅಂತೀನಿ ಮರ್ತು ಬಿಡ್ತೀನಿ. ನೋಡಯ್ಯಪ್ಪ, ನಮ್ಮ ಅವನ ಗಂಡ ನಿನಗೆ ಬರ್ರಿ 3 ತಿಂಗಳು ಟೈಮ್ ಕೊಡ್ತೀನಿ.
ಹೌದು. ಹಾ
ಅಷ್ಟ್ರಾಗ ನನ್ನ ಮದ್ವೆ ಮಾಡ್ದಿ ನೀ ಉಳ್ಕೊಂಡಿ, ಇಲ್ಲ ಅಂದ್ರೆ ಇಲ್ಲಿ ಯಾವನ್ನಾರ ಕರ್ಕೊಂಡು ಓಡೋಗ್ಬಿಡ್ತೀನಿ ನೋಡ್ ನಾನು. ಅವಾಗ ನಿನ್ನ ಮರ್ಯಾದೆ ಮೂರ ಬಟ್ಟಿ ಆಗತ್ತ.
ಹಂಗ ಮಾಡ
ಆಮೇಲೆ ಗೊತ್ತಾಕೈತಿ ನಿನಗ ನಿನ್ನ ಮಗಳು ಎಂತ ಹಾಕಿದ್ದಳು ಅನ್ನೋದು.
ಯವ್ವ, ಹಂಗ ಮಾಡಬೇಡ ಮಗಳ.
ಆ
ಅವನವನು ಇಂಥ ಕಾಲಮಂದೊಳಗ ಹುಡುಕ್ಯಾಡಿದ್ರು ಕಣ್ಣೆ ಸಿಗಲ್ಲಾಗ್ಯಾವ. ನಂದು ಇದ್ದೊಂದು ಮಗಳು ಕೊಡ್ಬೇಕಂದ್ರ ಅವ್ನವ್ರು ಮುಂದೆ ಯಾವ ಬರ್ಲಾಗ್ಯಾವ. ಮಾಡ್ತೀನಿ, ಇವತ್ತಕ್ ಮರ ಹುಡುಕಿ ನಿನ್ನ ಮದುವೆ ಮಾಡ್ತೀನಿ, ಆಯ್ತಿಲ್ಲವ?
ಹಾ ಜಲ್ದಿ ಮಾಡ್ಬೇಕು, 3 ತಿಂಗಳ ಟೈಮ್ ನಿನಗ.
ಹಂಗ ಮಾಡಕ್ ಹೋಗ್ಬೇಡ, ಮಾಡ್ತೀನಿ. ಇಲ್ಲ ಮಾಡ್ತೀನಿ, ಜಲ್ದಿ ಹುಡುಕ್ತೀನಿ.
ಸರಿ ಯಪ್ಪ, ಏಪ್ಪ, ಏ ಪಪ್ಪ, ವರ ಹುಡ್ಕೋದ್ ಹುಡುಕ್ತೀವಿ, ನೋವು ಒಯ್ದು ಚಲೋ ಇರೋ ವಡ ಹುಡುಕ ಯಪ್ಪ.
ಹ ಹ್ಮ್ ಹೇಳ ಹೇಳವ. ಅದು ಹ್ಯಾಂಗ?
ಯಾಕಂತ ಕೇಳ, ನನ್ನ ಮದುವೆ ಆಗೋ ಸಂಬಂಧ ಈ ಕರ್ನಾಟಕದಾಗ ಅಷ್ಟ ಅಲ್ಲ, ನಮ್ಮ ಮಹಾರಾಷ್ಟ್ರದಾಗೂ ಬಾಳ ಹುಡುಗರು ತಲೆ ಕೆಡಿಸ್ಕೊಂಡಿದ್ರು.
ಹ ಹ
ಒಯ್ದು ನಾ ನಮ್ಮ ಅಪ್ಪನ ಮಗಳು ಯಾರ ಕೈಯಾಗೂ ಸಿಕ್ಕಿಲ್ಲ.
ಹೌದು ಹೌದು.
ಅದಕ್ಕ ನಾ ಮದುವೆ ಮಾಡ್ಕೊಳ್ಳೋ ವರ ಹೆಂಗಿರ್ಬೇಕಂದ್ರ ಹೆಂಗಿರಬೇಕು ಗೊತ್ತಾ ನನ್ನ ರಾಜ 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 ಕನಸಿನ ರಾಜ ನಮಿಚ್ಚ ಹುಡುಗ ರಾಜರ ರಾಜ.
ಹ್ಮ್ ಹೆಂಗಿರ್ಬೇಕವ? ಅದ ಹ್ಯಾಂಗಿರ್ಬೇಕಂತಿ ನಾಲ್ಕು ಮಂದಿ ಕೇಳಿಸುವಂಗ ಹೇಳವ.
ಹೇಳ, ನಾ ಮದುವೆ ಮಾಡ್ಕೊಳ್ಳೋ ಗಂಡ ನೋಡಾಕ ಯಾರಿವನು ಈ ಮನ್ಮಥನು,
ಹ್ಞೂ ಹೇಳವ. ಹ್ಮ್
ಒಲವು ಈ ಮನ್ಮಥನು. ನೋಡಾಕ ಮನ್ಮಥ ಕಂಡಂಗ್ ಕಾಣ್ತಿರ್ಬೇಕ. ಗುಣದಾಗ ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮಾನೇ ದೇವರು ಅಂದನು ನನ್ನ ಶ್ರೀರಾಮಚಂದ್ರನು, ನನ್ನ ಶ್ರೀರಾಮಚಂದ್ರನು. ಹೀಗೆ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗಿರ್ಬೇಕ.
ಇರ್ಬೇಕು.
ಇವನವನು ಒಯ್ದು ಏಳು ಗೇಣಿನ ಕುದುರೆ ಮ್ಯಾಗ ಕುಂತ ಮಾರಿ ಮ್ಯಾಗ ಮೀಸಿ ಕೈ ಹಾಕೊಂತ ಹೊಂಟ್ರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ ಚೆಲುವ ರಾಜಕುಮಾರ. ರಾಜ್ಕುಮಾರ್ ನೋಡೋರ್ ಕಣ್ಣಿಗೆ ರಾಜ್ಕುಮಾರ ಕಂಡಂಗಾಗಿರ್ಬೇಕು.
ಬೈಚ್ಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬೈಚ್ಬಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹತ್ತುಕೊಂಡಾಕಿ ಆದಳಲ್ಲ ಬಲು ದೂರ, ನಾ ಬಾಳ ಹತ್ತುಕೊಂಡಾಕಿ ಆದಳಲ್ಲ ಬಲು ದೂರ.
ಹೌದ? ಯಾಕೋ ಅದಿಯಾ?
ಜಾತ್ರೆಗೆ ಬಂದಾಳ ಹಳೆ ನೆನಪ ತೆಗೆದಾಳ, ಜಾತ್ರೆಗೆ ಬಂದಾಳ ಹಳೆ ನೆನಪ ತೆಗೆದಾಳ, ಎಲ್ಲ ಲಿಂಗನ ಗುಡಿ ಮುಂದ ನಿಂತ ನನ್ನ ನೋಡಿ ನಗತಾಳ, ಎಲ್ಲ ಲಿಂಗನ ಗುಡಿ ಮುಂದ ನಿಂತ ನನ್ನ ನೋಡಿ ನಗತಾಳ. ನಮಸ್ಕಾರ ರೀ ಯಜಮಾನ್ರ.
ಆ ಕೂನಿಲ್ಲ ಗುರ್ತಿಲ್ಲ, ನಮಸ್ಕಾರ.
ಯಪ್ಪ, ನಿನಗ ಆಟ ಮಾಡಕತ್ತಾರ ಸರಿ ರೀ, ನನಗೊಂದಿಟ್ಟು ಎತ್ತೆತ್ತಿ ಮಾಡ್ರಿ. ಅಲ್ಲ ನಮಸ್ಕಾರ.
ನಾವು ಹುಟ್ಟಿದ್ದೆ ಮಾಡೋ ಸಂಬಂಧಿ.
ಹಾ, ಹಂಗಿದ್ರು ಮಾಡ್ರಲ್ಲ ಪಾಟನ. ನೀನ್ ಯಾಕೆ ಸಿಟ್ಟಿಗೆ ಬರ್ತಿ? ನಮಸ್ಕಾರ ರೀ.
ಅಲ್ಲ ಇರ್ಲಿ, ಹಿರಿಯರನ್ನ ಕಂಡು ಬಹಳ ಗೌರವದಿಂದ ಮಾತಾಡಿಸ್ತಲ್ಲ ತಮ್ಮ.
ಹೌದೌದು.
ನಿಂದು ಯಾವ ಊರ, ಏನ್ ಕೆಲಸ ಮಾಡ್ತಿ, ಈ ಕಡೆಯಲ್ಲಿ ಹೊಂಟಿದ್ಯಪ್ಪ?
ಹಾ ಹಾ, ಹೇಳಿ ಹೇಳಿ, ನಾವು ಕೇಳ್ಬೇಕು ಹೇಳು.
ಯಪ್ಪ ಪುಣ್ಯಾತ್ಮ, ಈ ಹಾಡ್ದಾಗ ಹೇಳಿನಿ ನಾನು ನೂರು ಯಾವ ಊರು ಅಂತ ಕೇಳ್ತಿ ಅಂದ್ರ ನಾ ಏನ್ ಹೇಳ್ಬೇಕು?
ನಾ
ಇದ ಊರಾಗ ಮೊಬೈಲ್ ಅಂಗಡಿ ಇಟ್ಟೀನಿ.
ಮೊಬೈಲ್ ಅಂಗಡಿ.
ಯಾವರೇ ಸಣ್ಣ ಪುಟ್ಟ ಮೊಬೈಲ್ ಕೆಟ್ರೆ ರಿಪೇರಿ ಮಾಡೋದು, ಕರೆನ್ಸಿ ಹಾಕೋದು. ಅದಕ್ಕ ಇಲ್ಲಿ ಒಬ್ರು ಹೇಳಿದ್ರಿ, ಬಡಿಗೇರಿ ಶಾಂತವೇ ಐಗೋಳ್ ಮೀರಾಬಾಯಿ, ಪರದೇಶಿ ಫಕೀರಪ್ಪನ ಮನ್ಯಾಗ ಒಂದು ಕನ್ಯೆ ಅದ, ಹಿಂಗ್ಯಾಕೆ ಹುಚ್ಚರಮನಿ ತಿರುಗಾಡ್ತಿಲ್ಲ ಗಡ್ಡ ಬಿಟ್ಕೊಂಡು ಹೋಗ ಅವ್ರ ಮನಿಗೆ ಅಂದ್ರಿ. ಅದಕ್ಕೆ ಅವ್ರ ಮನಿ ದಾರಿ ಹಿಡಿದು ಹೊಂಟಿ ನೋಡ್ರಿ.
ಅಯ್ಯೋ ಯವ್ವ, ಬಾ ಕರೆ ಕರೆ ಹೇಳ್ಯಾರ ಹೇಳ್ರಿ ಅವ್ರು.
ಏಯ್ ಅಲ್ಲ,
ಹೌದ್ರಿ, ನೀವೇನಂದ್ರಲ್ಲ ಈಗ ಪಕ್ಕೀರಪ್ಪ ಅಂತಂದು ಬೇರೆ ಯಾರಂತ ತಿಳ್ಕೊಂಡ್ರಿ?
ಹಾ ರೀ. ಯಾರ್ರಿ?
ಕಾಸ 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 ಇಲ್ಲಿ ನಿಂತ್ಕೊಂಡ ನಮ್ಮ ಅಪ್ಪ.
ಹೋ ಅಜ್ಜ, ನೀವು ಇವ್ರ ಮಗಳೇನ್ರಿ?
ಹ್ಞೂನ್ರಿ, ನಾನ
ನೋಡಿದ್ರೆ ಗೊತ್ತಾಗಲ್ಲ ನಮಗನ ಫಿಗರ್ ಯಾರ್ದಂತ.
ಇಲ್ಲಿ ಕೇಳ್ರಿ, ನಾನ ನಮ್ಮ ಅಪ್ಪನ ಜೆರಾಕ್ಸ್ ರೀ.
ಹೌದ್ರಿ, ಸಾಚ ನೋಡಿದ್ರೆ ಬದ ಬದ ಕಾಣ್ತದ, ನಮಗೆ ಹುಚ್ಚಿಡ್ದ ನಾನು.
ಯಪ್ಪ ಡೌಟ್ ಪಡಕತ್ತಾನ ನೋಡ ಹೆಂಗ.
ಏಯ್ ಮಗನ, ಚಂದ ಕನ್ನಡ ಬರಂಗಿಲ್ಲ, ಆ ಕಡೆ ಪಕ್ಕ ಹಿಂದಿನೂ ಬರಲ್ಲ. ನಾವು ಪರದೇಶಿ ಫಕೀರಪ್ಪನವ್ರು ಅಲ್ವ ಮಗನ. ನಮ್ಮ ಹೆಸರ ಅಡ್ಡ ಹೆಸರ ಪಕ್ಕ, ನನ್ನ ಹೆಸರ ಫಕೀರಪ್ಪ. ಹಿಂಗ ಅವ್ರ ಜೋಡ ಮಾತಾಡಿ ನಾಮ್ ಕೆಡಿಸ್ಬೇಡ್ಲಿ ಅಪ್ಪ. ಚಂದ ಬಂದ್ರ ಅನು, ಬರ್ಲಿಕ್ಕಂದ್ರ ನಿಮ್ ಹೆಸರು ಹೇಳ್ರಿ ಅಂತೇಳಿ ಹೇಳ್ತೀವಿ. ಹಿಂಗ್ಯಾಕ್ ಮಾತಾಡ್ತಿ ಅವ್ರ ಸೋಡ್ ಮಂಗ್ಯಾನ ಮಗನ?
ಹೌದ್ರಾ? ಅಂದ್ರ ಇವ್ರು ನಿಮ್ಮ ಮಗಳೇನ್ರಿ?
ಹ್ಞೂನ್ರಿ, ನನ್ನ ಹೆಸರು ಪ್ರಿಯಾಂಕಾ ಅಂತ.
ಏ ನಿನ್ನವನು ಸುಮ್ಮನೆ ನಿಂದ್ರು ಅಡ್ನಾಡಿ ನಡವರ್ಕ ಅಡ್ಡಾಡಿ ಬರಾಕ್ ಹೋಗಬೇಡ.
ಏನು?
ನಾ ಹೇಳಕತ್ತೀನಿ ತನ್ನ ನಡುವು ನಂದು ಇರ್ಲಿ ಅಂತ ಬರ್ತಾ ಸುಮ್ಮನಿಂದ್ರ. ಲೇ, ಡೈರೆಕ್ಟ್ ಆಗಿ ನೀ ಏನ ಕೇಳದಿದ್ರ ಅದು ನನಗ ಕೇಳು. ಡೈರೆಕ್ಟ್ ನನ್ನ ಮಗಳ ಹತ್ರ ಕೇಳಕ್ ಹೋಗಬೇಡ ಮಗನ.
ಅಲ್ರಿ, ನಾವೇನ್ ತಪ್ಪು ಮಾತಾಡೀವಿ?
ಅಲ್ಲೇ ಮದುವೆ ಆಗ್ಬೇಕಂತಿದ್ದಿ, ಹಿಂಗ ಮೊಬೈಲ್ ಅಂಗಡಿಯಾಗ ಕುಂತು ರಿಪೇರಿ ಮಾಡೋದು ಬಿಟ್ಟು ರಸ್ತಿಗೊಂಡು ತಿರುಗಾಡಿದ್ರ ಹಿಂಗ ಯಾರು ಕೊಡ್ತಾರೋ ಮಗನ ಹೆಣ್ಣ? ಯಾರಿಗಾರೆ ಬೋಕರ್ಗಾರೆ ಹೇಳಬೇಕು, ಇಲ್ಲ ಪಂಡಿತ ಶಾಸ್ತ್ರಿಗರಿಗೆ ಹೇಳಬೇಕು. ಕನ್ಯಾ ಹುಡುಕಿ ಮದುವೆ ಮಾಡ್ತಾರ ಮಗನ. ಹಿಂಗ ತಿರುಗಾಡಿದ್ರ ಈ ಮುಖಕ್ಕೆ ಯಾರು ಕೊಡ್ತಾರೋ ಮಗನ ಹೆಣ್ಣ?
ಯಾಕೆ ಕೊಡಲ್ರಿ, ಯಾಕೆ ಕೊಡಲ್ಲ? ನಾ ಏನು ಕುಡ್ಡಿನೇ ಏನು ಕುಂಟಿನೇ? ನೋಡ್ಲಿಕ್ಕೆ ಈ ನಮೂನಿ ಮನ್ಮತ ಕಂಡಂಗ ಕಾಣ್ತೀನಿ, ನನಗೆ ಯಾಕೆ ಕೊಡಲ್ರಿ? ಆಸ್ತಿ ಅದ, ಬಿಸ್ನೆಸ್ ಅದ, ನನಗ ನಾ ಕಣ್ಣಿಗೆ ಚಂದ ಕಾಣ ಹುಡುಗಿ ಕಂಡ್ರೆ ಸಾಕು.
ಹಾ ಹೌದಾ?
ನೀ ಕೊಟ್ರೆ ಮದುವೆ ಆಗ್ತೀನಿ, ಇಲ್ಲಂದ್ರೆ ಗೊತ್ತಲ್ಲ ನಿನಗೆ.
ಹಾ
ಹೌದ್ರಿ, ನಿಮ್ಮದು ವಯಸ್ಸು ಎಟ್ರ ನಿಮ್ಮ ಮಗಳು?
ನಂದ್ರಿ ಏನ್ ಬಾಳ್ರಿ, ಈಗ 18 ತುಂಬಿ ತುಳುಕಾಕತ್ತೈತ್ರಿ.
ಯಾ ಬೇಕಾದಂಗ ಪೋಳ್ಯಾಗ ಬರಂಗೆ ಆಗ್ಯಾರ್ರಿ.
ಆ
ಏಯ್ ನಿನಗೆ ಎಷ್ಟು ಸರ ಮಂಗ್ಯನ ಮಗನ, ಅದೇನು ಕೇಳಿದ್ರು ನನಗ ಕೇಳಂತ ಹೇಳಿಲ್ಲ, ಮತ್ತೆ ಅಲ್ಲಿಗೆ ಹೊಂಟಲ್ಲ ಮಗನ. ಮಗಳ ನೀ ಸುಮ್ನಿಂದ್ರ
ನಾ ಸುಮ್ಮ ನಿಂತೀನಪ್ಪ ಈಗ.
ನೋಡಪ್ಪ, ನನ್ನ ಮಗಳದು ಏನಾದ್ರೂ ಕೊಡೋದಿದ್ರ ಅದು ಮಹಾರಾಜರಿಗೆ ಕೊಟ್ಟು ಮದುವೆ ಮಾಡಬೇಕಂತ ಇಟ್ಕೊಂಡು ಕೂತೀನಿ. ಅದು ನಿನ್ನಂತ ಕೊಡೋದಿಲ್ಲ. ದಾರಿ ಅಡ್ಡಾರಿಗೆ ಯಾರು ಕೊಡ್ತಾರಲೇ? ನೀ ಯಾವ ದಾರಿ ಹಿಡಿದು ಹೊಂಟಿದ್ದಿ, ಸುಮ್ಕ ಆ ದಾರಿ ಹಿಡಿದು ಹೋಗು ಮಗಳ. ನಮ್ ದಾರಿ ಹಿಡಿದು ನಾ ಹೋಗು ನಡಿಯ.
ಅಲ್ರಿ ಯಜಮಾನ್ರ, ನಾ ಏನ್ ನಿಮಗೆ ತಪ್ಪು ಮಾತಾಡಿ, ನೀವು ಒಬ್ರಿಗೊಬ್ರು ಪರಿಚಯ ಇಲ್ಲ ಅಂತ ಕೇಳಕತ್ತೀನಿ. ಅದು ಇರ್ಲಿ ಬಿಡ್ರಿ. ಪ್ರಿಯಾಂಕಾ, ನಿಮ್ಮದು ಮೊಬೈಲ್ ನಂಬರ್ ಇದ್ರೆ ಕೊಡ್ತೀರೇನು?
ಏ ಕೊಡ್ತೀನಿ ತಗೋರಿ.
ಮಗಳ, ನೀ ಏನ್ ಹೇಳಕ್ ಹೋಗಬೇಡ.
ಯಾಕ?
ನೀ ನಂಬರ್ ಕೊಟ್ಟೆ ಅಂದ್ರ ಇವ ಮಗ ಸಣ್ಣಗೆ ಶುರು ಮಾಡ್ತಾನ.
ಏನ?
ಯಾಕ್ರಿ ಆರಾಮ ಐತೇನ್ರಿ, ಊಟ ಐತೇನ್ರಿ, ಹ್ಯಾಂಗ್ರಿ ಹಿಂಗ್ರಿ I love ಅಂತ ಹೇಳಿ ಮನಿ ಬಾಗಿಲಿಗೆ ಮುಳ್ಳು ಹಚ್ಚಿ ಹೋಗು ಪೈಕಿ ಅದ ಮಗ.
ಹಾ ಹಾ
ಇವ. ನಂಬರ್ ಕೊಡೋದು ಬ್ಯಾಡ, ಕೂಡ ಮಾತಾಡೋದು ಬ್ಯಾಡ, ನಡೆ ಹೋಗೋಣ ಮನೆ.
ಅಯ್ಯಯ್ಯಯ್ಯಯ್ಯಯ್ಯ, ಸಾಕು ಸುಮ್ಮನೆ ನಿಂದ್ರಿ. ಏನು ಎಷ್ಟೊತ್ತಲ್ಲಿ ನಿಂತ್ಕೊಂಡು ಮಾತಾಡೋಣ, ಪರಿಚಯ ಇರ್ಲಿ ಅಂತ ಕೇಳ್ತಾನೆ ಪಾಪ, ಅದಕ್ಕೆ ಯಾಕೆ ಸಂಶಯ ಮಾಡ್ತೀನಿ ನಾ? ಬರೀ ಸಂಶಯ ಹುಳ ಹೊಕ್ಕೊಂಡೈತೆ ನೋಡಿ ನಿನ್ ತಲೆ. ಸರಿ ಸರಿ ರೀ, ಇವ್ರ ನಮ್ಮ ನಂಬರ್ ಹೇಳ್ತೀನಿ, ನಿಮ್ಮ ಹೆಸರೇನು ಹೇಳ್ರಲ್ಲ ಮೊದಲು.
ಹಾ ಹಾ ಹಾ. ನನ್ನ ಹೆಸರು ಮೊಬೈಲ್ ರಾಜವಲಿ ಅಂತಾರ ನೋಡ್ರಿ.
ರಾಜ ಹುಲಿ.
ರಾಜ ಹುಲಿ ಅಲ್ಲ, ರಾಜ ಹುಲಿ.
ಒಲಿ ಒಲಿಯ ಏನು ಇಲಿಯ ಏನೇ ಆಗಿರ್ಲಿ, ಒಟ್ಟಿನ್ಯಾಗ ನಿಮ್ಮದು ಬಾಳ ಸ್ವೀಟ್ ಐತಿ.
ಏ ಟಟಿಗೆ ಟಟಿಗೆ. ಹಾ ಹುಲಿ ಹುಲಿ. ನಮ್ಮದು ಹಂಗೆ ಇದ್ದೆ ಈ ನಮೂನೆ ಆಗಿವ್ರಿ ನಾವು.
ಹೆಸರು ಹೆಸರ ಹ್ಞೂನ್ರಿ.
ನಾವು ಅದೇ ಅಂತೀವಲ್ರಿ ಹೆಸರು.
ಅಂದಂಗ ನಿಮ್ಮ ನಂಬರ್ ಹೇಳ್ರಲ್ಲ, ಬರ್ಕೊಂತೀನಿ.
ಹೊಡ್ಕೋರಿ ನಿಮ್ಮ ಅದ್ರಾಗ ಫೋನ್ನಾಗ ರೀ, ಮೊಬೈಲ್ದಾಗ
ಎಲ್ಲಿ ಹೊಡ್ಕೊಳ್ರಿ? ನಾ ಮೊಬೈಲ್ ತಂದಿಲ್ಲ, ಡೈರಿ ತಗೊಂಡ್ಬಂದಿನಿ, ಅದ್ರಾಗ ಬರ್ಕೊಂತೀನಿ.
ಬರ್ಕೋರಿ.
ನೀ ಯಾವಲೇ ಮಗನ, ಮಂಗ್ಯ ನನ್ನ ಮಗನ, ದಾರಿ ಹಿಡಿದು ಹೋಗುವ ದೆವ್ವ ಮನೆಗೆ ಬಂದಂದಂಗ ಐತಲ್ಲ ನಮ್ಮ ಪಾಳಿ. ಸುಮ್ ನಿನ್ ದಾರಿಗೆ ನೀ ಹೋಗು ಪುಣ್ಯಾತ್ಮ, ನಮಗೆ ಗಂಟು ಬಿದ್ದಿದಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ.
ಏ ಯಪ್ಪ, ಸ್ವಲ್ಪ ನೀನು ಮುಚ್ಕೊಂಡು ನಿಂದಿರ್ತೇನ ಬಾಯಿನ, ಸುಮ್ಮನೆ ಬರ್ತೀಲ್ಲ. ನೀವೇನ್ ಹೆದ್ರಾಕ್ ಹೋಗ್ಬೇಡ್ರಿ. ನಮ್ಮಪ್ಪ ಹಂಗ ವಟ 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 ಅಂತೇಳಿ ಒದರ್ತಾನ. ಯಾಕಂದ್ರ ಕಪ್ಪಿ ಇದ್ರಾಗ ಹುಟ್ಟಿದ್ರಿ ನಮ್ಮಪ್ಪ, ಅದಕ್ಕ ಅವನೇನ್ ತಲೆ ಹಾಕೋಬೇಡ್ರಿ. ಅಂದಂಗ ನಿಮ್ಮ ನಂಬರ್ ಹೇಳ್ರಿ, ಬರ್ಕೊಂತೀನಿ.
ಬರ್ಕೋರಿ, ನಾವು ಇದೇ ಟೆನ್ಷನ್ದಾಗೆ ಬಂದೀವಿ ಸ್ಟೇಜ್ ಏರಿ.
ಹೇಳ್ರಿ ಗಣಾನು.
ನನ್ನ ಮೊಬೈಲ್ ನಂಬರ್ 0 0 1.
ಹಾ, 0 0. ಆ ಏನ್ರಿ ಇದು ಮೂರ್ ಮೂರ್ ಇಟ್ಕೊಂಡ್ರಲ್ಲ ನೀವು?
ಹೌದು, ಎರಡು ಗುಂಡ ಒಂದು ಉದ್ದ ನಮ್ಮ ನಂಬರ್.
ಓ
ಕೇಳ್ದೇವ ನಂಬರ, ಮಗನ ನಂಬರ್ ಕೇಳಿದ್ರ ಕೇಳಿದವ್ರು ತಲೆ ಕೆಡಬೇಕು. 0 1 ಎಂತ ತೊಂದನ್ರಿ ಮಗ ನಂಬರ.
ಚಲೋ ಐತಲ್ಲ ಯಪ್ಪ ನಂಬರ್?
ಇದು ಲಂಡನ್ ಕಂಪನಿ ಮೊಬೈಲ್ ರೀ, ಇದು ನಂಬರ್. ಅದು ಈ ಇಂಡಿಯಾದಾಗ ಎಲ್ಲಿ ಸಿಗಲ್ರಿ ಈ ನಂಬರ.
ಹೌದ್ ಹೇಳ್ರಿ, ಇದ ಮೊದಲನೇ ಬಾರಿ ನಾನು ಕೇಳೋದು.
ಸ್ಪೆಷಲಿಸ್ಟ್ ನಂಬರ್ ನೋಡ್ರಿ ಇದು. ಪ್ರಿಯಾಂಕಾ, ನಿಮ್ ನಂಬರ್ ಇಟ್ಟು ಹೇಳಿಬಿಡು.
ಓ ಏ ತಗೋರಿ, ಹಂಗಿದ್ರೆ ನೀವು ಹೊಡ್ಕೋರಿ ಮತ್ತೆ.
ಸುಮ್ಮನೆ ಅವ ಹೇಳ್ಯಾನ, ತಾನು ಹೇಳಕ್ ಹೊಂಟಾಳ. ಕೊಡು ನಂಬರ. ಬೆಳತಾನ ಕೂತು ಮಾತಾಡಕತ್ತಿರತ್ತ, ನಾನ್ ನಿಂತು ಲಾಬ್ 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 ಹೊಯ್ಕೋತೀನಿ. ಸುಮ್ಮನೆ ಅಂದ್ರ ನೀನು
ನೀ ಸುಮ್ಮನೆ ನಿಂದ್ರ. ಅಲ್ಲ, ನಂಬರ್ ಕೊಟ್ರೆ ನನ್ನ ನುಗ್ಗುತ್ತ ನೀನವ. ಹಂಗ ಯಾಕೆ ಮಾಡ್ತಿ? ಆ ನಿನ್ನ ಕೋಡಿ ಒಯ್ದು ಏಡ್ರ ಹುಟ್ಟದವ್ರಂಗ ಸುಮ್ಮನೆ ನಿಂದ್ರಿ ನೀ.
ಅವಸರದಾಗ ಹುಟ್ಟಿದ್ದೇವ್ ನೀನು ಕೆಲಸದಾಗ ಹಂಗ ಒತ್ತಡ.
ರೀ ಅವಸರದ ಯಾವಾಗ ಹುಟ್ಟಿಸ್ಬೇಕು? ನೀನ್ ತಪ್ಪದ, ನನಗೇನ್ ಅನ್ನಕ್ ಹೋಗ್ಬೇಡ ರೀ. ಇವ್ರ ನಂಬರ್ ಹೇಳ್ತೀನಿ, ಹೊಡ್ಕೋರಿ.
ಅಯ್ಯಪ್ಪೋ, ಹಂಗ ಮಾಡಿದ್ರೆ ನಮ್ಮ ಪ್ಯಾಂಟ್ ಹಂಗೆ ಎಲ್ಲವ ನಮಗೆ ಗೊತ್ತಾಗಲ್ಲ ನಡೆಯೋದು ನಾವು.
ಹಂಗಿದ್ರ ನಂಬರ್ ಹೇಳ್ರಿ,
ಹಾ ಹೇಳಿ
ಬರ್ಕೋರಿ.
ಹೇಳಿ, ಹೊಡ್ಕೊಂಡೇ ಬಿಡ್ತೀನಿ, ಮತ್ತೆ ಬರ್ಕೊಳ್ಳೋದೆ.
0 0 0.
ಹಾ, 2 0 ಅದು ಇನ್ನೊಂದು ನಿಮ್ಮ ಅಪ್ಪ ಕೊಡ್ತೇನು?
ತಿರುಗಿ ಮೂರು ಹೇಳ ಮುಗಿಸುದು, ನೀವಿನ ಎರಡರಾಗದ್ರಿ.
ಇದು ಇದಕ್ಕೆ ಯಾಕೆ ಕರ್ಕೊಂಡು ಕರ್ಕೊಂಡು ಇದಕ್ಕೆ?
ಏ ಮಗನ, ನನ್ನ ಮಗಳು ಹೆಂಗ್ ತಗೊಂಡಳು ನೋಡು ಮಗನ ನಂಬರ. ನಿಂದು ಲಂಡನ್ ಕಂಪ್ನಿ ಮೊಬೈಲ್ ಆದ್ರ ನನ್ನ ಮಗಳದೇನು ಕಮ್ಮಿ ತಿಳ್ಕೊಂಡಿ ಮಗನ? ನನ್ನ ಮಗಳದು ಗೋವಾದ ಕಂಪ್ನಿ ನಂಬರ್ ಐತಿ. ನನ್ನ ಮಗಳದು 0 3 0 ತೊಂದಳ ಮಗನ, 3 0 ಹೆಂಗೈತಿ ಮಗನ ನಂಬರ್?
ಆ ನಂಬರ್ ನಮ್ಮ ಅಪ್ಪನ ಕೊಡ್ಸ್ಯಾನ.
ಅದು ಬಿಡ್ರಿ ಯಜಮಾನ್, ನಿಮ್ದು ಒಂದ್ ಜರ ನಂಬರ್ ಹೇಳ್ತೀರೇನು?
ನಮ್ಮ ಅಪ್ಪನ ನಂಬರ್ ನಾ
ನಮ್ದ
ಹಾ,
ಹೇಳ್ತೀನಿ.
ಹೊಡ್ಕೋ ಹೊಡ್ಕೋ ನಂಬರ್
ಹಂಗ ಅದು ಹೊಡ್ಕೊಳ್ಳೋದು ಸುಮ್ಮನೆ ಇರ್ರಿ, ಹೆದರ್ಕೊಂಡು ಓಡ್ ಹೋಗ್ಯಾನವ.
ಹೋ ಮತ್ತೆ
ಏಯ್ ಹಿಂಗ್ಯಾಕ್ ಮಾಡ್ತೀನಿ ಬೂದು ಕುಂಬಳಕಾಯಿ ಅಂತ ಮಾರಿ ಮಾಡ್ಕೊಂಡ ಬಡಿ.
ಏನ್ ಮಾಡೋದು? ಏಯ್ ನಂಬರ್ ಕೇಳಿದಿ ತಗೊಂಡ್ ಮಗನ.
ನಮ್ಮ ಅಪ್ಪನ ನಂಬರ್ ನಾ ಹೇಳ್ತೀನಿ, ಹೊಡ್ಕೋರಿ.
ಹಾ ಹೇಳ್ರಿ,
000 ಎಲ್ಲಿ ಹೊಡ್ಕೊಳಕತ್ತೀರಿ?
ನಾ ಭಯಪಟ್ಟು ಇಟ್ಕೊಂಡ್ಬಿಡ್ತೀನಿ ನಿಮ್ ನಂಬರ.
ನಂದಾದ್ರೂ ಹೊಡ್ಕೊಡ್ರಿ, ನಮ್ಮ ಅಪ್ಪಂದಾದ್ರೂ ಬ್ಯಾಡೇನ?
ನೀ ತೊಗೊಂಡು ಏನ್ ಮಾಡ್ತಿದ್ರಿ ತೊಗೊಂಡು?
ನಂಬರ್ ಬಿರ್ತೈತಿ ಹೊಡ್ಕೊಳ್ಳ.
ಸರಿ, ಅವ ನೀ ನಂಬರ್ ತಲೆಯಾಗ ಇಟ್ಕೊಂತಾನಂತ ಬಿಡಯಪ್ಪ. 000 000 000. 9 9 ನಮ್ಮ ಅಪ್ಪನ ಜೀರೋನ ಅದಾವ.
10 ಅಂತ ನಂಬರ್ ತೊಗೊಂಡನ್ರಿ ನಿಮ್ಮ ಅಪ್ಪ.
ನೋಡ ಹೆಂಗದ ನಮ್ಮಪ್ಪ.
9 ನಂಬರ್ ಜೀರೋನೇ.
ಹೌದು ಮಗನ, ಅಪ್ಪ ಮಗಳು ಜೀರೋನ ಇರ್ತಾವ ಮಗನ.
ಹಾ,
ನಿಮ್ಮ ಏನ್ ತೊಗೊಂಡಿರ್ಲಿ ಇವು ಇಬ್ರು ನಂಬರ, ಇವ್ ಯಾರ್ದಾರೆ ಮನಿ ಮುಚ್ಚು ನಂಬರ್ ಅದಾವ. ನನ್ನ ನಂಬರ್ಕ ನಿಮ್ಮ ನಂಬರ್ಕ ಬಹಳ ವ್ಯತ್ಯಾಸ ಐತಿ ಮಗನ.
ಬಹಳ.
ನನ್ನ ನಂಬರ್ ಏನೈತಲ್ಲ, ಈ ದೇಹಕ್ಕಿರುವುದೇ 9 ತೂತಿನ ಕೊಡ ಇದ್ದಂಗ ಮಗನ. ಅದ್ರ ಅರ್ಥನ ಈ ನನ್ನ ನಂಬರ್ ಐತಿ ಮಗನ.
ಹೌದೌದೌದು.
ಮಗನ ರಾಜ, ನನ್ನ ಮಗಳ ನಂಬರ್ ತಗೊಂಡಿದ್ದಿ, ಆಕಿನ ಕೂಡ ಏನಾರ ಮಾತಾಡೋದಾಲಿ ಕತಿ ಆಡೋದಾಲಿ ಆಯ್ತಂದ್ರ ನಿಂದೇನ್ ಇದ್ದಿದ್ದು ಒಂದು ಐತಲ್ಲ, ಅದು ಕಟ್ ಮಾಡಿ ಬಿಡ್ತೀನಿ ಮಗನ.
ಏನ ಏನ ಏನ್ ನಂಬರ್ ಹಂಗಲ್ಲ, ಕುಂತವ್ರು ತಪ್ಪು ತಿಳ್ಕೊಂಡ್ಬಿಡ್ತಾರಿಲ್ಲ ಅಂದ್ರ.
ನಂಬರ್ ನಂಬರ್ ಬಿಡು
ನಂಬರ್ ಹೌದಿಲ್ಲ
ಅವನಿಗೆ ಕಬೂತರ ಮುಚ್ಚುತ್ತೀನಿ, ಕಬೂತರ ಅಂತ ಹೇಳಿ ಹೇಳಿಕೆ ಹೋಗ್ತೀನ, ನೀ ಯಾಕೆ ಅಂತಿ?
ಮಗಳ. ಅನ್ನಡಿ ಮನೆಗೆ ಹೋಗು ನಡಿಯವ.
ಯಪ್ಪ. ಪಾ ಪಾ, ನಾ ಕಾಲೇಜ್ ಮಟ್ಟ ಹೋಗ್ಬರ್ತೀನಿ, ನೀ ಮುಂದೆ ನಡೀಪ.
ಹೇಳ ಬ್ಯಾಡವ್ವ, ನನ್ಗೆ ಯಾಕ ಸಂಶಯ ಬರಕತೈತಿ, ನಾನಾ ಕಾಲೇಜ್ ಮಟ್ಟ ಬಿಟ್ಟು ಬರ್ತೀನಿ ನೋಡುವ.
ಬ್ಯಾಡ, ನನ್ನ ಮ್ಯಾಗ ವಿಶ್ವಾಸ ಇಲ್ಲೇನ್ಪ ನನಗ? ಹಂಗ ಮಾಡ್, ನೀ ಮನೆ ಮುಟ್ಟೋದ್ರೊಳಗ ಬಂದು ಬಿಡ್ತೀನಿ ನಾನು.
ವಿಶ್ವಾಸ ಇಲ್ಲಂಗ
ಹಂಗ ಮಾಡ್ಬೇಡಪ್ಪ, ಲಘುನ ಬಂದು ಬಿಡ್ತೀನಿ.
ಜಲ್ದಿ ಬರ್ಬೇಕು.
ಹಾ ಸರಿ,
ನಮ್ಮನೆ.
ಹಾ ಪ್ರಿಯಾಂಕ ಅವ್ರ, ಏನ್ ನಾವು ಮದುವೆ ಆಲಾರ್ದವ್ರು, ನೀವು ಮದುವೆ ಆಲಾರ್ದವ್ರು, ಇಬ್ಬರು ಅಂಥವ್ರು ಕೂಡಿ ಬಿಟ್ಟೆವು.
ಹೇಳ್ರಿ. ಹೌದು, ಅದಕ್ಕೇನ್ ಮಾಡೋದು?
ಒಂದು ಮಾತು ಹೇಳ್ಬೇಕತ್ತೀನಿ, ಸ್ವಲ್ಪ ನಾಚಿಕೆ ಬಂದಂಗ ಆಗತ್ತ ನನಗ್ರಿ.
ಸರಿ, ಇಲ್ಲಿ ತೆಗೆದು ಕೈಯಾಗ ಕೊಡ್ರಿ. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡ್ರಲ್ಲ, 000 ನಂಬರಿಗೆ ಆಲೆ ಆ ಸ್ಟೇಜಿನ ದಂಡಿಗೆ ಹೋಗಿ ಫೋನ್ ಹಚ್ರಿ. ನಿಮಗೆ ಏನೇನ್ ಹೇಳ್ಬೇಕು ಅನ್ಸುತ್ತ ಅದನ್ನೆಲ್ಲ ಫೋನ್ ಮ್ಯಾಗ ಹೇಳ್ರಿ.
ಹಾ.
ಏ ಹೋಗೋಣ, ನಂಗ ಹೋಗಬಿಟ್ರಲ್ಲ, ಬರ್ರಿ. ನೀವಲ್ಲ ಸಂಧ್ಯಾಗ ಹೋಗಿ ಮಾತಾಡಿದ್ರು ಇವರಿಗೆಲ್ಲ ಹೆಂಗ್ ಗೊತ್ತಾಗ್ಬೇಕು? ಏನಿದ್ರು ಇಲ್ಲ ಮತ್ತೆ ತಡ ಹೊಡಗಿತ್ತು ಗಿಲಿಗಿಲಿ.
ನಡುವೂರಾಗ.